ಮೇ ಮೂವತ್ತೊಂದಕ್ಕೆ ರಾಜ್ಯಕ್ಕೆ ಮುಂಗಾರು ಪ್ರವೇಶ ಆಗಲಿದೆ ಅಂತ ಹವಾಮಾನ ಇಲಾಖೆಯಿಂದ ಸಿಗ್ತಾ ಇರುವಂಥ ಮಾಹಿತಿ. ಕೇರಳದಿಂದ ರಾಜ್ಯಕ್ಕೆ ಎಂಟ್ರಿ ಆಗತ್ತೆ ಅಂತ ಹವಾಮಾನ ಇಲಾಖೆ ಕೊಟ್ಟಿರುವಂಥ ಮಾಹಿತಿ. ಸೊ ಇನ್ನು ನಾಲ್ಕು ದಿನ ಮಳೆ ಆಗುವಂಥ ಸಾಧ್ಯತೆ ಇದೆ. yellow alert ಘೋಷಣೆ ಕೂಡ ಮಾಡಲಾಗಿದೆ. ಕರಾವಳಿಯ ದಕ್ಷಿಣ ಕನ್ನಡ, ಉಡುಪಿಯಲ್ಲಿ ಭಾರಿ ಮಳೆಯಾಗುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಈ ಬಾರಿ ಉತ್ತಮವಾದ ಮುಂಗಾರು ಮಳೆ ಆಗುವಂಥ ನಿರೀಕ್ಷೆ ಕೂಡ ಇದೆ. ಸೊ ರಾಜ್ಯದ ಜನತೆ ಈಗ ನಿಟ್ಟುಸಿರು ಬಿಟ್ಟಂತಾಗಿದೆ. ಯಾಕಂದರೆ ಈಗ ಮುಂಗಾರು ಆರಂಭದಲ್ಲೇ ಮಳೆ ಚೆನ್ನಾಗಿದೆ, ಅಂದರೆ ಮುಂಗಾರು ಪೂರ್ವದಲ್ಲೇ ಮಳೆ ಚೆನ್ನಾಗಾಗ್ತಾ ಇದೆ. ಇನ್ನು ಮೂವತ್ತೊಂದನೇ ತಾರೀಕಿಗೆ ಅಂದರೆ ಮೇ ಮೂವತ್ತೊಂದರಿಂದ ರಾಜ್ಯಕ್ಕೆ ಮುಂಗಾರು ಪ್ರವೇಶ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ನಾಲ್ಕು ದಿನಗಳ ಕಾಲ ಕಂಟಿನ್ಯೂ ಮಳೆ ಆಗುತ್ತೆ. ಇನ್ನು ಈ ಇವತ್ತಿನಿಂದ ನಾಲ್ಕು ದಿನ, ಅದಾದ ನಂತರ ನಾಲ್ಕು ದಿನಗಳ ಕಾಲ, ಒಂದು ಎಂಟರಿಂದ ಹತ್ತು ದಿನಗಳ ಕಾಲ ನಿರಂತರವಾಗಿ ಮಳೆ ಆಗುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಸೊ ಇನ್ನು ನಾಲ್ಕು ದಿನ ಮಳೆ ಇರುವಂಥ ಹಿನ್ನೆಲೆಯಲ್ಲಿ yellow alert ಘೋಷಣೆ ಮಾಡಲಾಗಿದೆ. ಕರಾವಳಿಯ ದಕ್ಷಿಣ ಕನ್ನಡ, ಉಡುಪಿಯಲ್ಲಿ ಭಾರಿ ಮಳೆಯ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ ಮುಂದಿನ ನಾಲ್ಕು ದಿನ. ಸೊ ಈ ಬಾರಿ ಉತ್ತಮ ಮಳೆ ಆಗುವಂಥ ನಿರೀಕ್ಷೆ ಇದೆ. ಸದ್ಯಕ್ಕೆ ರಾಜ್ಯದ ಜನ ಒಂಥರ ನಿಟ್ಟುಸಿರು ಬಿಟ್ಟಂತಾಗಿದೆ. ಯಾಕಂದರೆ ಸಾಕಷ್ಟು ಬಿಸಿಲಿತ್ತು, ಬಿಸಿಲಿಂದಾಗಿ ಜನ ಬೆಂದು ಹೋಗಿದ್ರು. ಸೊ ಮಳೆಯ ಆಗಮನದಿಂದಾಗಿ ಈಗ ರೈತರ ಮೊಗದಲ್ಲಿ ಮಂದಹಾಸ ಇರುವಂಥದ್ದು. ಅಷ್ಟು ಮಳೆ ಇದ್ದರೂ ಕೂಡ ಸಮಸ್ಯೆ ಕೂಡ ಇದೆ, ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂಥದ್ದು ಈ ಮಳೆಯಿಂದಾಗಿ. ಇದ್ದಕ್ಕಿದ್ದ ಹಾಗೆ ಮರಗಳು ಧರೆಗುರುಳ್ತಾ ಇರುವಂಥದ್ದು, ವಿದ್ಯುತ್ ಕಂಬಗಳು ಕೂಡ ಬೀಳ್ತಾ ಇವೆ, ರಸ್ತೆಗಳು ಬಿರುಕು ಬೀಳ್ತಾ ಇವೆ. ಇನ್ನು ಕರೆಂಟ್ ಇಲ್ಲದೆ, ವಿದ್ಯುತ್ ಸಂಪರ್ಕ ಇಲ್ಲದೆ ಪರದಾಡುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ತಾ ಇದೆ. ಸೊ ಈ ರೀತಿಯ ಸಮಸ್ಯೆ ಇದೆ. ಮನೆಯೊಳಗೆ ನೀರು ನುಗ್ತಾ ಇದೆ, ಮನೆ ಮೇಲೆ ಮರಗಳು ಬೀಳ್ತಾ ಇವೆ. ಈ ರೀತಿಯ ಸಾಕಷ್ಟು ಸಮಸ್ಯೆಗಳು ಇದ್ದಾವೆ. ಸಮಸ್ಯೆಯ ನಡುವೆ ರೈತರು ಖುಷಿಯಲ್ಲಿ ಇರ್ತಾರೆ, ಯಾಕೆಂದರೆ ಮಳೆಯ ಆಗಮನದಿಂದಾಗಿ. ಸೊ ಈ ಬಾರಿ ಉತ್ತಮ ಮಳೆ ಆಗುವಂಥ ನಿರೀಕ್ಷೆ ಇದೆ. ಸೊ ಕರಾವಳಿಯ ದಕ್ಷಿಣ ಕನ್ನಡ ಆಗಿರ್ಬೋದು, ಉಡುಪಿಯಲ್ಲಿ ಸೊ ಭಾರಿ ಮಳೆ ಆಗುವಂಥ ಸಾಧ್ಯತೆ ಇದೆ ಅಂತ ಇವತ್ತು ಗೊತ್ತಾಗ್ತಾ ಇದೆ. ನೋಡಬೇಕು. ಸೊ yellow alert ಕೂಡ ಘೋಷಣೆ ಮಾಡಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.